ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗಲ್ಲಿ ನೋಡ್ದಂಗೆ ಒಂದು ಹೆಲ್ತಿ ಚಟ್ನಿ ಪುಡಿನ ನಾನು ಶೇರ್ ಮಾಡಿದ್ದೀನಿ. ಸೊ ಇದನ್ನು ಹಿಮೋಗ್ಲೋಬಿನ್ ಕಮ್ಮಿ ಇದ್ದರೆ, ಕ್ಯಾಲ್ಸಿಯಂ ಕಮ್ಮಿ ಇದ್ದರೆ, ವೆಯ್ಟ್ ಲಾಸ್ ಮಾಡಬೇಕು ಅಂತಿದ್ರೆ, hair fall ಆಗ್ತಿದ್ರೆ, ಆಫ್ಟರ್ ಡೆಲಿವರಿ hair fall ಅಂತೂ ತುಂಬ ಆಗ್ತಿರತ್ತೆ. ಸೊ ಅವರು ಕೂಡ ತೊಗೋಬೋದು. ಮತ್ತು ಯಾರಿಗೆ ಸುಸ್ತು, ನಿಶಕ್ತಿ ಇರುತ್ತೆ, ಒಂಥರ ಯಾವಾಗಲೂ ಸುಸ್ತು, ನನಗೆ ಏನು ಮಾಡೋಕ್ಕಾಗಲ್ಲ, ಆ ಥರ ಈ ಥರ ಅಂತ ಹೇಳೋರು ಕೂಡ ಈ ಚಟ್ನಿ ಪುಡಿನ ತಿನ್ನೋದ್ರಿಂದ, ಡ್ರಿಂಕು ಕೂಡ ಕುಡಿಬೋದು. ಸೊ ಒಬ್ಬೊಬ್ರು ಕುಡಿಯೋದಕ್ಕೆ ಇಷ್ಟಪಡಲ್ಲ. ಸೊ ನೆಲ್ಲಿಕಾಯಿ ಜ್ಯೂಸ್ ಆಗಿರ್ಬೋದು, ಸೊ ಸೊಪ್ಪಿಂದು ಆ ಥರದ್ದೆಲ್ಲ. ಸೊ ಈ ಥರನೇ ನೀವು ಚಟ್ನಿ ಪುಡಿನ ಮಾಡಿ ನೀವು ದಿನ ತಿನ್ನೋ ಊಟದಲ್ಲಿ ಕನ್ಸ್ಯೂಮ್ ಮಾಡ್ತಾ ಬಂದರೆ ಸೊ ಎಲ್ಲ ಪ್ರಾಬ್ಲಮ್ಸು ಕೂಡ ಕಡಿಮೆ ಆಗ್ತಾ ಬರುತ್ತೆ. ಆ್ಯಂಡ್ ಈವನ್ ಪೀರಿಯಡ್ಸ್ ಪ್ರಾಬ್ಲಮ್ ಇದ್ರೂ ಕೂಡ ಇದು ಕಡಿಮೆ ಆಗ್ತಾ ಬರುತ್ತೆ ಅಂತ ಹೇಳ್ಬೋದು. ಸೊ ಹೇಗೆ ಮಾಡೋದು ಏನು ಅನ್ನೋದನ್ನು without further delay let get start ಮಾಡಿಬಿಟ್ಟು ನೋಡೋಣ ಏನು ಹೇಗಿದೆ ಅಂತ ಹೇಳಿ. ನುಗ್ಗೆ ಸೊಪ್ಪು ಮತ್ತು ಕರ್ಬೇವಿನ ಸೊಪ್ಪಿಂದ ಎಷ್ಟೆಲ್ಲ ಹೆಲ್ತ್ ಬೆನಿಫಿಟ್ಸ್ ಇದೆ ಗೊತ್ತಾ ನಿಮಗೆ? ಗೊತ್ತಿಲ್ಲ ಅಂದರೆ ನಿಜವಾಗ್ಲೂ ತಿಳ್ಕೊಳ್ಳಿ. ಸೊ ಇದು ಬ್ಲಡ್ ಅಂದರೆ ಹಿಮೋಗ್ಲೋಬಿನ್ನ ಜಾಸ್ತಿ ಮಾಡುತ್ತೆ, ರೆಡ್ ಬ್ಲಡ್ ಸೆಲ್ಸ್ನ ಅಂತಲೇ ಹೇಳ್ಬೋದು. ಮತ್ತು ಕೊಲೆಸ್ಟ್ರಾಲ್ನ ಕಡಿಮೆ ಮಾಡುತ್ತೆ. BP ಇದ್ದರೆ BPನೂ ಕೂಡ ಕಡಿಮೆ ಮಾಡ್ತಾ ಬರುತ್ತೆ. ಆ್ಯಂಡ್ ಸ್ಕಿನ್ಗೂ ಕೂಡ ತುಂಬ ಒಳ್ಳೆಯದು. ನುಗ್ಗೆಕಾಯಿ ಆಗಿರ್ಬೋದು, ನುಗ್ಗೆ ಸೊಪ್ಪು ಆಗಿರ್ಬೋದು, ಸಿಕ್ಕಿದಾಗೆಲ್ಲ ತಿಂತಾಯಿರಿ. ಇನ್ನು ಕರ್ಬೇವಿನ ಸೊಪ್ಪಲ್ಲಿ ನೋಡೋದಾದರೆ ಡೈಜೆಷನ್ಗೆ ಹೆಲ್ಪ್ ಮಾಡುತ್ತೆ. ಫೈಬರ್ ಅಂಶ ಜಾಸ್ತಿ ಇರೋದ್ರಿಂದ ಕೊಬ್ಬಿನ ಅಂಶನ ಕಡಿಮೆ ಮಾಡ್ತಾ ಬರುತ್ತೆ. ಅಂದರೆ ಫ್ಯಾಟ್ ಏನಿರುತ್ತೆ ನಮ್ಮ ಬಾಡಿಯಲ್ಲಿ ಅದನ್ನು ರೆಡ್ಯೂಸ್ ಮಾಡ್ತಾ ಬರುತ್ತೆ. ಹೇರ್ ಗ್ರೋತಿಗೆ ತುಂಬ ಒಳ್ಳೆಯದು, ಸ್ಕಿನ್ಗೂ ಕೂಡ ತುಂಬ ಒಳ್ಳೆಯದು. ಇದರಲ್ಲಿ ವಿಟಮಿನ್ ಇ, ಎ, ಸಿ ಹೇರಳವಾಗಿರೋದ್ರಿಂದ ವೆಯ್ಟ್ ಲಾಸ್ಗಂತೂ ಒಂದು ಒಳ್ಳೆ ಇದು ಅಂತ ಹೇಳ್ಬೋದು. ಡೈಜೆಷನ್ನು ಕೂಡ ಕ್ಲಿಯರಾಗಿ ಮಾಡುತ್ತೆ ಅಂತ ಹೇಳ್ಬೋದು. ಇನ್ನು ನೆಲ್ಲಿಕಾಯಲ್ಲಿ ಏನೇನಿದೆ ಅನ್ನೋದಾದರೆ, ಶುಗರ್ ಪೇಷೆಂಟ್ ಇರ್ತಾರಲ್ಲ, ಅವರು ದಿನಕ್ಕೆ ಒಂದೊಂದು ನೆಲ್ಲಿಕಾಯಿನ ತಿನ್ನೋದ್ರಿಂದ ಶುಗರು ಕಡಿಮೆ ಆಗ್ತಾ ಬರುತ್ತೆ. ಇದರಲ್ಲಿ vitamin E, vitamin C, vitamin A, minerals ಎಲ್ಲ ಜಾಸ್ತಿ ಇರೋದ್ರಿಂದ ವೆಯ್ಟ್ ಲಾಸ್ಗೂ ಕೂಡ ತುಂಬ ಒಳ್ಳೆಯದು ಆ್ಯಂಡ್ ಸ್ಕಿನ್ಗೂ ಕೂಡ ಒಳ್ಳೆಯದು. ಹೇರ್ ರೆಡ್ಯೂಸ್ ಆಗ್ತಿರುತ್ತಲ್ಲ, ಅದು ಕೂಡ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ನಾನಿಲ್ಲೊಂದು 10 ನೆಲ್ಲಿಕಾಯಿನ ತೊಗೊಂಡಿದ್ದೀನಿ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ನಾನು ಬಿಸಿಲಲ್ಲಿ ಒಣಗಿಸ್ಕೋತಾ ಇದ್ದೀನಿ. ಯಾಕೆಂದರೆ ಅದನ್ನು ಪೌಡ್ರು ಮಾಡಿದಾಗ ಒಂಥರ ಮೆತ್ತ ಮೆತ್ತಗಾಗುತ್ತೆ, ಹಸಿ ಇರುತ್ತಲ್ವ, ಹಾಗಾಗಿ. ಸೊ ಹಾಗಾಗಿ ನಾನು ಏನು ಮಾಡ್ತೀನಿ, ಈ ಥರ ಕಟ್ ಮಾಡ್ಕೊಂಡು ಬಿಸಿಲಲ್ಲಿ ಒಣಗಿಸಿದಾಗ ಇಷ್ಟೊಂದು ಇತ್ತು ಆಯಿತು, ಇಷ್ಟೇ ಇಷ್ಟ ಆಗುತ್ತೆ ಪುಟ್ಟದಾಗಿ. ನಾನೊಂದು 5 ಹಾಕಿದ್ದೆ ಮೊದಲು, ಅದಾದಮೇಲೆ ಒಂದು 10 ಹಾಕಿದ್ದೀನಿ ಅಂತಲೇ ಹೇಳ್ಬೋದು. ಫುಲ್ಲು ಡ್ರೈ ಆಗೋಗ್ಬಿಟ್ಟೆ, ಡ್ರೈ ಆಗೋವರೆಗೂ ಇದು ಮಾಡ್ಕೊಳ್ಳಿ.
ತುಂಬಾ ಒಳ್ಳೆಯದು. ಇದು ಯಾವ್ದ್ಯಾವ್ದು ಹೇಳ್ತಾ ಇದ್ದೀನಿ ಆ ಇದನ್ನೆಲ್ಲ ಹಾಕ್ಬಿಟ್ಟು ನೀವು ಚಟ್ನಿ ಪೌಡರ್ ಮಾಡ್ಕೊಂಡು ತಿನ್ನೋದ್ರಿಂದ ದೇಹಕ್ಕೆ ತುಂಬಾ ಒಳ್ಳೆಯದು. ಒಂದೊಂದೇ ಐಟಮ್ಸನ್ನು ನಾವು ಯಾವಾಗಲೂ ತಿನ್ನೋಕ್ಕಾಗಲ್ಲ. ಈ ಥರ ಎಲ್ಲ ಮಾಡಿಕೊಂಡು ಡೈಲಿ ಒಂದು 2 2 ಸ್ಪೂನ್ ತಿಂತಾ ಬಂದರೆ, ಸೊ ಊಟದ ಟೈಮಲ್ಲೋ, ಬೆಳಗ್ಗೆ ತಿಂಡಿ ಟೈಮಲ್ಲೋ, ಲಂಚ್ ಟೈಮಲ್ಲೋ, ಡಿನ್ನರ್ ಟೈಮಲ್ಲೋ ಯಾವಾಗಾದರೂ ತಿನ್ಕೊಳ್ಳಿ, ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳ್ಬೋದು. ನಾನು ಮೇಯ್ನ್ ಥಿಂಗ್ ಇಲ್ಲಿ ವೆಯ್ಟ್ ಲಾಸ್ ಮಾಡಬೇಕು ಅಂತೇಳಿ ಮಾಡ್ತಿರೋದ್ರಿಂದ ನನಗೆ ಏನೇನಾಗುತ್ತೆ ಅದನ್ನೆಲ್ಲ ಟ್ರೈ ಮಾಡ್ತಿರ್ತೀನಿ. ಇವಾಗ ಇದನ್ನು ನಾನು ತುಂಬ ಟೈಮ್ ಮಾಡಿ ತಿಂದಿದ್ದೀನಿ, ಕೌಂಟ್ಲೆಸ್ ಅಂತಲೇ ಹೇಳ್ಬೋದು ಎಷ್ಟು ಸರಿ ಅಂತೇಳಿ. ಈ ಥರ ಕಟ್ ಮಾಡಿಕೊಂಡ್ರೆ ಬಿಸಿಲಲ್ಲಿ ಒಣಗಿಸ್ಕೊಂಡ್ರೆ ಚೆನ್ನಾಗಿ ಒಣಗುತ್ತೆ. ನಾನಿಲ್ಲಿ ಮೆಷರ್ಮೆಂಟಿಗೆ ಅಂತೇಳಿ ಒಂದೊಂದು ಬೌಲಲ್ಲಿ ಎಲ್ಲ ಎತ್ಕೊಂಡಿದ್ದೀನಿ ಕ್ವಾಂಟಿಟಿನ. ಸೊ ಮೊದಲನೇದಾಗಿ ಮೆಂತ್ಯ ತೊಗೊಂಡಿದ್ದೀನಿ. ಮೆಂತ್ಯ ಒಂದು 2 ಸ್ಪೂನಷ್ಟು ಅಷ್ಟೇ ತೊಗೊಂಡಿದ್ದೀನಿ, because ಕಹಿ ಆಗಿಬಿಡುತ್ತೆ ಅಂತೇಳಿ. ಜಾಸ್ತಿ ಹಾಕಿದಷ್ಟು ತುಂಬಾ ಒಳ್ಳೆಯದು. ಸೊ ಕಹಿ ಇರಬಾರ್ದಂದರೆ ಅದಕ್ಕೋಸ್ಕರ ನಾನು ಇಷ್ಟು ತೊಗೊಂಡಿದ್ದೀನಿ. ಅದು ಕೂಡ ಹೇರ್ಗೆ ತುಂಬಾ ಒಳ್ಳೆಯದು. ಆಮೇಲೆ ಜೀರಿಗೆ ತೊಗೊಂಡಿದ್ದೀನಿ. ಸೊ ಜೀರಿಗೆ ಏನಂದರೆ ಮಸಾಲ ಥರ ಆಗುತ್ತೆ ಜೀರಿಗೆ ಮತ್ತು ಧನಿಯಾ ಬೀಜ, ಸನ್ಫ್ಲವರ್ ಸೀಡ್, ಸೂರ್ಯಕಾಂತಿ ಬೀಜ ಅಂತ ಕೇಳಿದಿರಲ್ಲ ಅದು, ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ, ಪಂಪ್ಕಿನ್ ಸೀಡು, ಕುಂಬಳಕಾಯಿ ಬೀಜ ಅಂತಾರಲ್ಲ ಅದು, ಅದಾದಮೇಲೆ ಅಗಸೆ ಬೀಜ. ಸೊ ಇದೆಲ್ಲ ನಮ್ಮ ಬಾಡಿಗೆ ಪ್ರೋಟೀನ್ ಆಗಿ ಕೆಲಸ ಮಾಡುತ್ತೆ ಅಂತ ಹೇಳ್ಬೋದು. ಅಗಸೆ ಬೀಜ ಅಂತೂ ಕೇಳಬೇಕಾ, ಹೇರ್ ಗ್ರೋತಿಗೆ ಒಂದು ಬೆಸ್ಟ್ ಅಂತ ಹೇಳ್ಬೋದು. ಸೊ ಬೆಳ್ಳುಳ್ಳಿನ ಸಿಪ್ಪೆ ಬಿಡಿಸಿಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಹುಣಸೆಹಣ್ಣು ಅದ್ರ ಜೊತೆನೇ ಇಟ್ಕೊಂಡಿದ್ದೀನಿ. ಎಳ್ಳಿಂದ ಏನೆಷ್ಟು ಇದು ಬೆನಿಫಿಟ್ಸ್ ಅಂತ ಹೇಳಿದ್ರೆ ನಮ್ಮ ಮೂಳೆಗಳಿಗೆಲ್ಲ ತುಂಬಾ ಒಳ್ಳೆಯದಂತ ಹೇಳ್ಬೋದು. ಸೊ ಅದಾದಮೇಲೆ ಒಂದು ಅರ್ಧ ಕೊಬ್ಬರಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ನೆಲ್ಲಿಕಾಯಿ ತೊಗೊಂಡಿದ್ದೀನಿ. ನೆಲ್ಲಿಕಾಯಿನ ನೀವು ಮುಂಚೆನೇ ನೋಡ್ದಂಗೆ ಕಟ್ ಮಾಡಿ ಡ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಬಿಸಿಲಲ್ಲಿ ಒಣಗಿಸಿ ಅದಾದಮೇಲೆ ಪುಟಾಣಿ ಅಂತ ಹೇಳ್ತಾರೆ, ಕಡಲೆ ಅಂತ ಹೇಳ್ತಾರೆ, ಡ್ರೈ ಚೆನ್ನ ಅಂತಲೂ ಕೂಡ ಹೇಳ್ತಾರೆ. ಅದನ್ನು ಕೂಡ ಮೂಳೆಗೆ ತುಂಬ ಒಳ್ಳೆಯದು, ಹೆಂಗಸ್ರಿಗಂತೂ ತುಂಬಾ ಬೆಸ್ಟ್ ಅಂತ ಹೇಳ್ಬೋದು. ನಾನೇನು ಇಟ್ಟಿದ್ದೆ ಇದನ್ನೆಲ್ಲ ನಾವೀಗ ಫ್ರೈ ಮಾಡ್ಕೋಬೇಕಾಗುತ್ತೆ. ಮೊದಲನೇದಾಗಿ ಅಗಸೆ ಬೀಜ ಹಾಕ್ಕೋತಿದ್ದೀನಿ ನಾನು. ಅಗಸೆ ಬೀಜದಲ್ಲಿ ಒಮೆಗಾ 3 ಇರೋದ್ರಿಂದ ಹೇರಿಗೆ, ವೆಯ್ಟ್ ಲಾಸಿಗೆ ಮತ್ತು ಹಾರ್ಟ್ ಹೆಲ್ತಿಗೆ ತುಂಬಾ ಒಳ್ಳೆಯದಂತ ಹೇಳ್ಬೋದು. ಜೀರಿಗೆನೂ ಅಷ್ಟೇ ತುಂಬಾ ಒಳ್ಳೆಯದು. ಅದ್ರ ಜೊತೆ ನಾನು ಧನಿಯಾ ಬೀಜನೂ ಕೂಡ ಹಾಕೋತಾ ಇದ್ದೀನಿ. ಅದನ್ನೆಲ್ಲ ಕ್ಲೀನಾಗಿ ಫ್ರೈ ಮಾಡ್ಕೋತೀನಿ. ಸೊ ಕ್ಲೀನಾಗಿ ಫ್ರೈ ಮಾಡ್ಕೊಂಡಾಗ ನಮಗೆ ಇದು ಮಾಡೋದಕ್ಕೆ, ಗ್ರೈಂಡ್ ಆಗೋದಕ್ಕೆ ಇದಾಗುತ್ತೆ. ಸೊ ಅದಾದಮೇಲೆ ಅದ್ರ ಜೊತೆ ಎಳ್ಳನ್ನು ಕೂಡ ಹಾಕೋತಿದ್ದೀನಿ. ಎಳ್ಳಲ್ಲಿ ರಿಚ್ಚಾಗಿ ಕ್ಯಾಲ್ಸಿಯಮ್ಮು, ಮೆಗ್ನೀಷಿಯಮ್ಮು, ಪೊಟ್ಯಾಷಿಯಮ್ ಇರೋದ್ರಿಂದ ಹೆಂಗಸರಿಗೆ ಹಾರ್ಮೋನ್ ಬ್ಯಾಲೆನ್ಸ್ಗಾಗಿರ್ಬೋದು, ಸ್ಕಿನ್ ಇಂಪ್ರೂವ್ಗಾಗಿರ್ಬೋದು, ಹೇರ್ ಗ್ರೋತ್ಗಾಗಿರ್ಬೋದು, ಬೂಸ್ಟ್ ಎನರ್ಜಿನ ಬೂಸ್ಟ್ ಮಾಡುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ಬೋನ್ಗೂ ಕೂಡ ಒಳ್ಳೆಯದು ಅಂತಲೇ ಹೇಳ್ಬೋದು. ಇನ್ನು ಪಂಪ್ಕಿನ್ ಸೀಡಲ್ಲಿ ನಾವು ನೋಡೋದಾದರೆ ಇಂಪ್ರೂವ್ಡ್ ಹಾರ್ಟ್ ಹೆಲ್ತ್ ಅಂತಲೇ ಹೇಳ್ಬೋದು, ಬೆಟರ್ ಸ್ಲೀಪು ಮತ್ತು ಸ್ಟ್ರಾಂಗರ್ ಬೋನ್ಸು, ಬೂಸ್ಟೆಡ್ ಇಮ್ಯುನಿಟಿ ಅಂತಲೇ ಹೇಳ್ಬೋದು. ಇದರಲ್ಲಿ ಮೆಗ್ನೀಷಿಯಮು, ಜಿಂಕು, ಆ್ಯಂಟಿ ಆಕ್ಸಿಡೆಂಟ್ ಜಾಸ್ತಿ ಇರೋದ್ರಿಂದ ಹಾರ್ಟ್ ಹೆಲ್ತ್ಗೆ ಒಳ್ಳೆಯದು, better sleep, bone health, boost immunity, hormonal balance, skin and ಹೇರ್ಗೆ ತುಂಬ ಒಳ್ಳೆಯದು, ಕ್ಯಾನ್ಸರ್ ಪ್ರಿವೆಂಟ್ ಅಂತಲೇ ಹೇಳ್ಬೋದು. ಇನ್ನು ಸೂರ್ಯಕಾಂತಿ ಬೀಜದಲ್ಲೂ ಅಷ್ಟೇ ಬೋನ್ ಹೆಲ್ತನ್ನು ಸ್ಟ್ರಾಂಗ್ ಮಾಡುತ್ತೆ, ಸ್ಕಿನ್ ಆ್ಯಂಡ್ ಹೆಲ್ತಿಗೆ ತುಂಬ ಒಳ್ಳೆಯದು. ಆ್ಯಂಡ್ ಇದರಲ್ಲಿ ವಿಟಮಿನ್ ಇ ಮತ್ತು ಮೆಗ್ನೀಷಿಯಮ್ ಜಾಸ್ತಿ ಇರೋದ್ರಿಂದ ವಿಟಮಿನ್ ಇ ಜಾಸ್ತಿ ಇದೆ ಇದರಲ್ಲಿ.
ವೆಯ್ಟ್ ಲಾಸ್ಗಾಗಿರ್ಬೋದು ಆ್ಯಂಡ್ ಹೇರ್ ಗ್ರೋತ್ಗಾಗಿರ್ಬೋದು, ಸ್ಕಿನ್ನಿಗೆ ಎಲ್ಲದಕ್ಕೂ ಕೂಡ ತುಂಬ ಒಳ್ಳೆಯದು. ಮತ್ತು ಮೆಂತ್ಯ, ಫೆನಿಗ್ರಿಕ್ ಸೀಡ್, ಇದನ್ನು ನಾವು ಹಾಗೇನೂ ತೊಗೊಂಡ್ರೂ ಕೂಡ ಈ ಡೆಲಿವರಿ ಆದಮೇಲೆ ಮಕ್ಳುಗಳಿಗೆ ಬ್ರೆಸ್ಟ್ ಮಿಲ್ಕ್ ಇನ್ಕ್ರೀಸ್ ಮಾಡೋದಕ್ಕೆ ಒಂದು ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಮತ್ತು ಪೀರಿಯಡ್ಸ್ ಆದಾಗ ಏನಾದರೂ ಇದರ ನೀರೆಲ್ಲ ಕುಡಿಯೋದ್ರಿಂದ ಅಥವಾ ಈ ಥರ ಚಟ್ನಿ ಏನಾದರೂ ತಿನ್ನೋದ್ರಿಂದ ಮಸಲ್ ಕ್ರ್ಯಾಂಪ್ ಬರುತ್ತೆ ಗೊತ್ತಾ, ಈ ಒಂಥರ ಕಾಲು ನೋವು, ಕೈ ನೋವು ಎಲ್ಲ ಬರುತ್ತೆ, ಅದು ಕೂಡ ಕಡಿಮೆ ಆಗುತ್ತೆ. Improving skin and hair health ಇದನ್ನು ಕೂಡ. ಇದರಲ್ಲೂ ಕೂಡ vitamin E, vitamin C, vitamin A ಹೇರಳವಾಗಿರೋದ್ರಿಂದ ಸ್ಕಿನ್ಗೂ ಕೂಡ ಒಳ್ಳೆಯದು ಆ್ಯಂಡ್ ಹೇರ್ಗೂ ಕೂಡ ತುಂಬ ಒಳ್ಳೆಯದು. ಇನ್ನು ಕರ್ಬೇವಲ್ಲಿ ಕೇಳಬೇಕಾ, ಇಂಪ್ರೂವ್ ಡೈಜೆಷನ್ ಇಂಪ್ರೂವ್ ಮಾಡುತ್ತೆ, ಪೊಟೆನ್ಷಿಯಲ್ ಬ್ಲಡ್ ಶುಗರ್ನ ಕಂಟ್ರೋಲ್ ಮಾಡುತ್ತೆ, ಹೇರ್ಗೆ ತುಂಬ ಒಳ್ಳೆಯದು, ಹಾರ್ಟಿಗೆ ತುಂಬ ಒಳ್ಳೆಯದು. Vitamin A, B, C and E ಇರೋದ್ರಿಂದ, ಮಿನರಲ್ಸು, ಆ್ಯಂಟಿ ಆಕ್ಸಿಡೆಂಟು ಎಲ್ಲ ಇರೋದ್ರಿಂದ ಡೈಜೆಷನ್ಗೆ, ಬ್ಲಡ್ ಶುಗರ್ನ ಕಡಿಮೆ ಮಾಡುತ್ತೆ, ಹಾರ್ಟ್ ಹೆಲ್ತಿಗೆ, ಹೇರ್ ಹೆಲ್ತಿಗೆ ಕೂಡ ತುಂಬಾ ಒಳ್ಳೆಯದು ಕರ್ಬೇವಿನ ಸೊಪ್ಪು. ವೆಯ್ಟ್ ಲಾಸ್ ಮಾಡೋದಕ್ಕೂ ಕೂಡ ಒಂದು ಬೆಸ್ಟ್ ಅಂತ ಹೇಳ್ಬೋದು ಕರ್ಬೇವಿನ ಸೊಪ್ಪು. ಇನ್ನು ಮೊರಿಂಗಾ ಲೀವ್ಸು ಏನಂದರೆ ನುಗ್ಗೆಕಾಯಿ ಸೊಪ್ಪು ಬರುತ್ತಲ್ವ, ಅದರಲ್ಲಿ ಕೇಳಬೇಕಾ, rich in antioxidant, vitamins and minerals, potentially aiding managing blood sugar, boosting immunity and supporting skin and hair health and weight ಲಾಸ್ಗೂ ಕೂಡ ತುಂಬಾ ಒಳ್ಳೆಯದಂತಲೇ ಹೇಳ್ಬೋದು. ಹೈ ರಿಚ್, ಹೈ ಪ್ರೋಟೀನ್ ಇರುತ್ತೆ ಇದರಲ್ಲಿ ಅಂತಲೇ ಹೇಳ್ಬೋದು. ಆ್ಯಂಡ್ ಹೇರ್ಗೂ ಕೂಡ ತುಂಬ ಒಳ್ಳೆಯದು, ಲಿವರ್ ಆ್ಯಂಡ್ ಕಿಡ್ನಿಗೂ ಕೂಡ ತುಂಬ ಒಳ್ಳೆಯದು, ಬೋನ್ ಹೆಲ್ತ್ಗೂ ಕೂಡ, ಡೈಜೆಸ್ಟಿವ್ ಸಿಸ್ಟಮ್ಗೆ, ಆ್ಯಂಟಿ ಕ್ಯಾನ್ಸರ್ ಪ್ರಿವೆಂಟ್ಸ್ ಅಂತ ಹೇಳಿದ್ನಲ್ವ. ಸೊ ಡಿಟಾಕ್ಸಿಫಿಕೇಷನ್ ಮಾಡೋದಕ್ಕೆ ಎಲ್ಲನಕ್ಕೂ ಕೂಡ ನುಗ್ಗೆ ಸೊಪ್ಪು ತುಂಬ ಒಳ್ಳೆಯದಂತ ಹೇಳ್ಬೋದು. ಇದನ್ನೆಲ್ಲ ಕ್ಲೀನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಿ ಅದನ್ನು ಸ್ವಲ್ಪ ಒಂದು ಹಾಫ್ ಆನ್ ಅವರ್ ಹಾಗೆ ಬಿಡಬೇಕು. ಸ್ವಲ್ಪ ಥಂಡಿ ಆದಮೇಲೆ ನೀವು ಅದನ್ನು ಗ್ರೈಂಡ್ ಮಾಡೋದ್ರಿಂದ ಮಿಕ್ಸಿಗೆ ಹಾಕಿ ಫುಲ್ ಈ ಥರ ನುಣ್ಣಗೆ ಮಾಡಬೇಕು. ಸ್ವಲ್ಪ ಪುಡಿ ಪುಡಿ ಇದ್ರೂ ಓಕೆ, ರವೆ ರವೆ ಥರ. ಸೊ ನಾನು ಇದಕ್ಕೆ ಸಾಲ್ಟನ್ನ ಹಾಕಿ ಇಡ್ತಾಯಿದ್ದೀನಿ. ಸಾಲ್ಟ್ ಹಾಕಿಟ್ರೆ ತುಂಬ ದಿನ ಬರುತ್ತೆ ಅಂತೇಳಿ 1 ಮಂತ್ 2 ಮಂತ್ವರೆಗೂ ಆರಾಮಾಗಿ ಯೂಸ್ ಮಾಡ್ಬೋದು ಇದನ್ನು. ನೀವು ಬೇಕಂದರೆ ಬೆಲ್ಲನೂ ಕೂಡ ಇದಕ್ಕೆ ಯೂಸ್ ಮಾಡ್ಕೋಬೋದು. ಸೊ ಪುಟಾಣಿ ಏನು ಕಡಲೆ ಅಂತ ಹೇಳಿದ್ನಲ್ವ, ಅದು ಕೂಡ ಲೇಡೀಸಿಗೆ ಬೋನ್ಸ್ಗೆ ತುಂಬಾ ಒಳ್ಳೆಯದು. ಎಷ್ಟು ಒಳ್ಳೆಯದು ಎಲ್ಲನೂ ಕೂಡ ಅಂದರೆ ನೀವು ಬೇಕಾದರೆ ಒಂದು ಸರಿ ಚೆಕ್ ಮಾಡಿ, ಎಲ್ಲದರಲ್ಲೂ ಏನೇನು ಹೇಳಿದ್ದೀನಿ ಅದರಲ್ಲೆಲ್ಲನೂ ಕೂಡ ತುಂಬ ಹೇರಳವಾಗಿ ಇರೋದ್ರಿಂದ ನಮ್ಮ ಬಾಡಿಗೆ ತುಂಬಾ ಒಳ್ಳೆಯದಾಗುತ್ತೆ ಅಂತ ಹೇಳ್ಬೋದು. ಸೊ ಇದು ರೈಸ್ ಜೊತೆ ನೀವೇನಾದರೂ ಬಿಸಿ ಬಿಸಿ ಅನ್ನ ಮಾಡಿದಾಗ ಅದಕ್ಕೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ತುಪ್ಪನ ಹಾಕ್ಕೊಂಡು, ಉಪ್ಪು ಬೇಕಾದರೆ ನೀವು ಹಾಕ್ಕೊಂಡು ಅದಕ್ಕೆ ಹಾಕಿದ್ದು ಸಾಕಾಗಲಿಲ್ಲ ಅಂದರೆ ಹಾಕ್ಕೊಂಡು ನೀವು ಕಲ್ಸ್ಕೊಂಡು ತಿಂತಾಯಿದ್ರೆ ತಿನ್ಬೇಕು ತಿನ್ನಬೇಕಂತ ಅನ್ನಿಸ್ತಾ ಇರುತ್ತೆ. ಬೈ ಚಾನ್ಸ್ ನಿಮ್ಮ ಆ ರೈಸಿಗಲ್ಲ ಅಂದ್ರೂ ಕೂಡ ನೀವು ಇಡ್ಲಿ, ದೋಸೆ, ಚಪಾತಿ, ರೊಟ್ಟಿ ಎಲ್ಲದಕ್ಕೂ ಕೂಡ ಯೂಸ್ ಮಾಡ್ಬೋದು. ತುಂಬಾ ಟೇಸ್ಟಿಯಾಗಿದೆ. ಆ್ಯಂಡ್ ಸ್ಟೋರ್ ಕೂಡ ಮಾಡ್ಬೋದು ನೀವು ತುಂಬ ದಿನ. ಎಷ್ಟು ಚೆನ್ನಾಗಿದೆ ಅಂದರೆ ನನಗೆ ಗೊತ್ತಿರಲಿಲ್ಲ ಈ ಥರ ಬರುತ್ತೆ ಅಂತೇಳಿ. ನಾನು ತುಂಬ ಚಟ್ನಿ ಪೌಡರ್ಸ್ ಮಾಡಿದ್ದೀನಿ. ಸೊ ಈ ಸರಿ ಒಂಥರ ಡಿಫ್ರೆಂಟ್ ಅಂತ ಅನಿಸುತ್ತೆ, because ನುಗ್ಗೆ ಸೊಪ್ಪೆಲ್ಲ ಹಾಕಿ ಮಾಡಿರಲಿಲ್ಲ. ಸೊ ಹೀಗೆಲ್ಲ ಸರ್ಚ್ ಮಾಡುವಾಗ ಗೊತ್ತಾಯಿತು ಇಂತಿಂಥ ಬಾಡಿಗೆ ನಮಗೆ ಬೇಕಾಗಿರ್ತಕ್ಕಂಥ ವಿಟಮಿನ್ಸ್, ಮಿನರಲ್ಸ್, ಆ್ಯಂಟಿ ಆಕ್ಸಿಡೆಂಟ್ ಎಲ್ಲ ಇರುತ್ತೆ, ಪೊಟ್ಯಾಷಿಯಮ್ಮು. ಸೊ ಟ್ರೈ ಮಾಡೋಣ ಅಂತೇಳಿ ಮಾಡಿದ್ದೀನಿ. ತುಂಬಾ ಚೆನ್ನಾಗಿದೆ, ಟ್ರಸ್ಟ್ ಮೀ. ನನಗೆ ನಿಜವಾಗ್ಲೂ ನಿಮ್ಗೆ ಇದು ಮಾಡಬೇಕು ಅಂತ ಹೇಳ್ತಾ ಇಲ್ಲ, ತುಂಬ ಹೆಲ್ತಿಗೆ ತುಂಬ ಒಳ್ಳೆಯದು. ನನಗಿವಾಗ ವೆಯ್ಟ್ ಲಾಸ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ, ವೆಯ್ಟ್ ಮ್ಯಾನೇಜ್ಮೆಂಟ್ಗೂ ಕೂಡ, ಮತ್ತು ಹೇರ್ಗೆ ಈ ಡೆಲಿವರಿ ಆದಮೇಲೆ ಹೇರ್ ಲಾಸ್ ಆಗಿರುತ್ತಲ್ವ, ಅವ್ರುಗಳಿಗೂ ಕೂಡ ಹೆಲ್ಪ್ ಆಗುತ್ತೆ. ಆ್ಯಂಡ್ ಸ್ಕಿನ್ಗೂ ಕೂಡ ತುಂಬ ಒಳ್ಳೆಯದು. ಸೊ ಒಂದು ಇದರಿಂದ ಎಷ್ಟೆಲ್ಲ ನಾವು ಡೈಲಿ ಒಂದು 2 2 ಸ್ಪೂನ್ ಇದನ್ನು ತಿನ್ಕೊಂಬರೋದ್ರಿಂದ, ಅತಿಯಾದರೆ ತುಂಬ ಯಾವುದೂ ಒಳ್ಳೆಯದಲ್ಲ. ಒನ್ ಟೈಮ್ ತಿಂದರೆ ಸಾಕು, 2 ಸ್ಪೂನು ಒಂದು ದಿನಕ್ಕೆ. ಸೊ ನಾನು ಯಾವುದಕ್ಕಾದ್ರೂ ನಾನು ಇವತ್ತು ರೈಸಿಗೆ ಅಂತ ತಿಂತಾಯಿದ್ದೀನಿ, ರೈಸ್ ಸ್ವಲ್ಪ ಕಡಿಮೆ ತಿನ್ನೋದು. ಸೊ ಇವತ್ತು ರೈಸಿಗೆ ಹಾಕ್ಕೊಂಡು ತಿಂತಾಯಿದ್ದೀನಿ, ತುಂಬಾ ಚೆನ್ನಾಗಿದೆ. ಮಾಡಿದ್ದಕ್ಕೂ ಖುಷಿ ಆಯಿತು, ಚೆನ್ನಾಗಿದೆ ಅಂತೇಳಿ ನಾನು ಹೇಳೋದಲ್ಲ, ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಸಮಯ ಕೊಟ್ಟರು ಕೂಡ ನಮ್ಮ ಹೆಲ್ತಿಗೆ ಒಳ್ಳೇದಂತ ಹೇಳಿದ್ರೆ ಯಾಕೆ ಕೊಡೋಕ್ಕಾಗಲ್ಲ ಅಲ್ವಾ? ಏನು ಜಾಸ್ತಿ ಟೈಮ್ ಏನು ತೊಗೊಳಲ್ಲ, ಒನ್ ಎಲ್ಲದನ್ನು ಕ್ಲೀನ್ ಮಾಡ್ಕೊಂಡು ಮಾಡೋಷ್ಟ್ರೊಳಗೆ ಒಂದು 2 ಅವರ್ಸ್ ಸಾಕಾಗುತ್ತೆ. 2 ಅವರ್ಸಲ್ಲಿ ಮಾಡಿಟ್ಕೊಂಡಿದ್ದು ಒಂದು 2 ಮಂತ್ವರೆಗೂ ಇರುತ್ತೆ ಅಂತ ಹೇಳಿದ್ರೆ ಎಷ್ಟು, ಇದು 1 kg ಡಬ್ಬಿ ನಂದು 1 kg ಆಗಿ ಒಂದು ಸ್ವಲ್ಪ 1/4 kg ಅಷ್ಟಾಗಿದೆ. ಸೊ ನನಗೆ ಒಂದು 2-3 ಮಂತ್ ಆಗುತ್ತೇ ಅಂತಲೇ ಹೇಳ್ಬೋದು. ಸೊ ನಮ್ಮನೇಲಿ ಮಾಡಿದ್ಮೇಲೆಲ್ಲ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳಿ ತಿಂತಾರೆ. ನಿಜವಾಗ್ಲೂ ಒಂದ್ಸರಿ ಟ್ರೈ ಮಾಡಿ, the best powder ಅಂತಲೇ ಹೇಳ್ಬೋದು ಚಟ್ನಿ ಪೌಡರು. ತುಂಬ ಪೌಡರ್ ಮಾಡಿರ್ತೀರ, ಬಟ್ ಈ ಥರ ಯಾವುದನ್ನು ಮಾಡಿರಲ್ಲ. ನೆಲ್ಲಿಕಾಯ್ದಂತೂ ಕೇಳಲೇಬೇಕಾ, ನೆಲ್ಲಿಕಾಯಲ್ಲಿ ಸ್ಕಿನ್ಗೆ, ಹೇರ್ಗೆ, ವೆಯ್ಟ್ ರೆಡ್ಯೂಸ್ಗೆ ಎಲ್ಲದಕ್ಕೂ ಕೂಡ ಅದು ತುಂಬಾ ಒಳ್ಳೆಯದು. ಅಂಥ ಪ್ರಾಪರ್ಟೀಸ್ ಇದೆ ಅದರಲ್ಲಿ. ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ, ಟ್ರೈ ಮಾಡಿ ಕಮೆಂಟ್ ಮಾಡಿ.
ಸ್ವಲ್ಪ ಟೈಮ್ ಕೊಟ್ಕೊಂಡು ನಾವು ನಮ್ಮ ಹೆಲ್ತ್ಗೋಸ್ಕರ ನಾವು ಟೈಮ್ ಕೊಟ್ಕೊಂಡು ಒಂದು ಅರ್ಧ ದಿನವೂ ಆಗಲ್ಲ, ಒಂದು 3-4 ಅವರ್ಸ್ ಆಗುತ್ತೆ ಅಂತ ಹೇಳ್ಬೋದು. ನಾನು ಮಗುನ ಇಟ್ಕೊಂಡೇ ಮಾಡ್ತಿದ್ದೀನಿ ಅಂದರೆ ಸ್ವಲ್ಪ ಸ್ವಲ್ಪ ಟೈಮ್ ಬಿಟ್ಟು. ಸೊ ಆರಾಮಾಗಿರೋರು ನಾರ್ಮಲಾಗಿ ಮಾಡಿಕೊಂಡು ನಮ್ಮ ಹೆಲ್ತನ್ನು ನಾವೇ ಕಾಪಾಡ್ಕೋಬೋದು. ಬೋನ್ ಸ್ಟ್ರಾಂಗ್ ಆಗುತ್ತೆ, ಕ್ಯಾಲ್ಸಿಯಮ್ ಜಾಸ್ತಿ ಆಗುತ್ತೆ, ಐರನ್, ಕ್ಯಾಲ್ಸಿಯಮ್, ವಿಟಮಿನ್ಸ್. ನುಗ್ಗೆ ಸೊಪ್ಪಂತೂ ಎಲ್ಲರಿಗೂ ಗೊತ್ತಿದೆ ಎಷ್ಟೆಲ್ಲ ಬೆನಿಫಿಟ್ಸ್ ಇದೆ ಅಂಥೇಳಿ. ಸೊ ಹಿಮೋಗ್ಲೋಬಿನ್ ಕಮ್ಮಿ ಇದ್ದರೆ, ಪೀರಿಯಡ್ಸ್ ಪ್ರಾಬ್ಲಮ್ ಇದ್ದರೆ, ವೆಯ್ಟ್ ಲಾಸ್ ಮಾಡಬೇಕು ಅನ್ನೋರಿದ್ದರೆ, ಹೆಲ್ತ್ ಸ್ಕಿನ್ ಚೆನ್ನಾಗಿರಬೇಕು ಅಂದರೆ, ಹೇರ್ ಉದುರೋಗಿರೋ ಹೇರೆಲ್ಲ ಮತ್ತೆ ಬರಬೇಕು ಅಂತ ಅಂದರೆ, hair fall ಕಂಟ್ರೋಲ್ ಮಾಡಬೇಕು ಅಂತ ಅಂದರೆ ಈ ಚಟ್ನಿ ಪುಡಿನ ಟ್ರೈ ಮಾಡಿ. ಸೊ ಒಬ್ಬೊಬ್ಬರಿಗೆ ಅದೇ ಹೇಳಿದ್ನಲ್ವ, ಈಗ ನೆಲ್ಲಿಕಾಯಿನ ನೀರಲ್ಲಿ ಹಾಕ್ಕೊಂಡು ಕುಡಿದಾಗ ಅಥವಾ ತಿನ್ನೋಕೆ ಹೋದಾಗ ಏನೋ ಒಂಥರ ಫ್ಲೇವರ್ ಆಗುತ್ತೆ. ನುಗ್ಗೆ ಸೊಪ್ಪಂತೂ ತುಂಬ ಕಹಿ ಅನಿಸುತ್ತೆ. ಸೊ ಈ ಥರದಕ್ಕೆ ಹಾಕಿ ತಿಂದಾಗ ನುಗ್ಗೆ ಸೊಪ್ಪು ನಮಗೆ ಕಹಿ ಅಂಶ ಗೊತ್ತಾಗಲ್ಲ ನಮಗೆ. ಸೊ ಹೋಪ್ಫುಲಿ ಈ ವಿಡಿಯೋ ಇಷ್ಟ ಆಗಿದೆ ಆ್ಯಂಡ್ ನೀವು ಕೂಡ ಟ್ರೈ ಮಾಡ್ತೀರಾ. ಟ್ರೈ ಮಾಡಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಹೇಗಿತ್ತು ಅನ್ನೋದನ್ನು. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಗ್ತಾ ಇರಿ, ನಗ್ತಾ ಇರಿ, ಖುಷಿಯಾಗಿರಿ. Love you all, bye, take care.